Bolero maxi ಟ್ರಕ್ಕಾ?
ಹಾಂ ಸರ್, 12ರ ಮಾಡಲು.
ಓಕೆ, maxitruck ಅಲ್ವದು?
ಹ್ಞೂ ಸರ್, ಡಿ ಇಂಜನ್ ಮತ್ತೆ.
ಓಕೆ, 12 ಮಾಡಲು.
12 ಡಿ ಇಂಜನ್ ನೋಡಿರಿ, ಮತ್ತು ವೈರಿಂಗ್ ಗಾಡಿ ಎಲ್ಲ ಡಿ ಇಂಜನ್.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಅದು ಓಡಿಲ್ಲ, ಮಾಮೂಲಿ ಓಡಿದೆ ಸರ್, ಅದು ಇದಿಲ್ಲ.
ಮೀಟ್ರ್ ರನ್ನಿಂಗ್ ಇಲ್ಲ?
12 ಮಾಡಲು ಮಾಡಿ ಸರ್, ಅದು ಇದು ಮೀಟ್ರ್ ಇಲ್ಲ ಅದಕ್ಕೆ.
ಓಕೆ, ಎಷ್ಟು ಓನರ್ ಆಗಿದ್ದಾರೆ ಗಾಡಿಗೆ?
ಹ್ಞೂ ಸರ್. ಸರ 100 ಇದು ಸರ್, ಎರಡನೇ ಪಾರ್ಟಿ ಇರ್ಬೇಕು ಅದು. ಮೂರನೇ ಪಾರ್ಟಿ ಇರ್ಬೇಕು, ಮೂರನೇ ಪಾರ್ಟಿ.
ಎರಡನೇ ಪಾರ್ಟಿ? ಮೂರನೇ ಪಾರ್ಟಿ.
ಹ್ಞೂ sir.
Okay, FC insurance running ಇದಾವಾ?
ಹ್ಞೂ sir. FC ಹಾಕಿವಿ ಸರ್.
FC ಇಲ್ಲ?
ಇಲ್ಲ ಸರ್, ಇನ್ಸೂರೆನ್ಸ್ ಐತೆ ಸರ್.
ಮತ್ತೆ ಏನು FC ಮಾಡಿಸ್ಕೊಡ್ತೀರಾ ಹೆಂಗೆ?
ನೋಡೋಣ ಸರ್, FC ಮತ್ತು ಅವರಿಗೆ ಮತ್ತು ನಮ್ಮ ರೇಟಿಗೆ ಬಂದರೆ ಮಾಡಿಕೊಡ್ತೀನಿ ಸರ್.
ಹಾಂ. ಎಷ್ಟು ದಿನ ಆಯ್ತು ಡ್ಯೂ ಆಗಿ?
ಮೊನ್ನೆಗೆ ಸರ್, ಅದು ಇನ್ನೂ ಈ ಒಂದು 6-5 ತಿಂಗಳ ಸರ್ ಆಗಿ.
5 ತಿಂಗಳು?
ಹಾಂ ಸರ್, ಮೊನ್ನೆ ಹಾಕಿ ಸರ್, ಇನ್ಸೂರೆನ್ಸ್ ಹಾಕೀನಿ ರೀ. ಮೊನ್ನೆ ಮೊದಲು ಹೋದ ಸಲ ಹಾಕಿದ್ದು ಇತ್ತು.
ಹ್ಞೂ.
ಈಗ ಮೊನ್ನೆ 2024ಕ್ಕೆ ಮುಗ್ದಾರ ಅದು.
ಹಾಂ ಹಾಂ.
ಹ್ಞೂ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಏ sir, tail original sir, original ಒಂದು MRF.
ನಾಲ್ಕು ಚೆನ್ನಾಗಿದಾವಾ?
ಎಲ್ಲ ಸರ್ ಓಸು ಓಕೆ ಅದ ಸರ್.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸೆಟ್ ಐತೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಇಂಜಿನು?
ಸರ್, ಇಂಜನ್ ಕಡೆ ಸರ್ ನೋಡಿ ಸರ್, ನಾವು ತೊಗೊಂಡಂಥ ಗಾಡಿ ಏನೋ ಕೈ ಕೊಟ್ಟಿಲ್ಲ.
ಹಾಂ.
ಗಾಡಿ ಡಿ ಇಂಜನ್ ಸರ್, ಇದು ವೈರಿಂಗ್ ಎಲ್ಲ ಸರ್, ಡಿ ಇಂಜನ್.
ಅದೇ ಅದೇ, BS3 ಇಂಜಿನಾ?
ಹಾಂ ಸರ್, ಡಿ ಇಂಜನ್ ಸರ್. ಎಲ್ಲ 64 ಬಂದ ಸರ್ ಎಲ್ಲ ಈಗ.
ಹಾಂ.
ಈ ಗಾಡಿ ಮಾತ್ರ ನಂಬರ್ 1 ಸರ್, ರನ್ನಿಂಗ್ ಗಾಡಿ ಇದೆ.
ಹಾಂ ಹಾಂ.
ಹ್ಞೂ ಸರ್.
ಬಾಡಿ ಎಲ್ಲ?
ಬಾಡಿ ಹೊಸ ಬಾಡಿ ಸರ್, ಮೊನ್ನೆ ಹಾಕ್ಸಿ ಸರ್, ಬಾಡಿ ಹೊಸ ಹಾಕ್ಸಿ ಸರ್. ಬಾಡಿ ಗಿಡಿ ಏನು ಜಂಗ್ ಬಂದು ಸರ್, ಏನು ಬಂದಿಲ್ಲ ಸರ್.
ಹಾಂ.
ಬಾಡಿ ಸರ್ ಕಟ್ಸೇಸಿ ಬಾಡಿ.
ಹ್ಞೂ.
ಅಂದರೆ ಬಾಡಿ ಲಾಂಗ್ ಹಾಕಿದ್ದೀನಿ.
ನೀವು ಲಾಂಗ್ ಆಗಿರಾ?
ಹೌದು ಸರ್, ಹಾಂ.
ಹ್ಞೂ ಹ್ಞೂ ಹ್ಞೂ.
ಅದ್ರಲ್ಲಿ ಸಿಗಲ್ಲಲ್ಲ, ಹಂಗೆ ಹಾಕ್ಸ್ಬಿಟ್ಟಿವಿ ಬಿಡಪ್ಪ ಅಂತ.
ಓಕೆ, ಈಗ ಎಷ್ಟು ಅಡಿ ಇದು ಬಾಡಿ ಇದು?
ಸರ್, 7 ಅಡಿ ಇರ್ಬೇಕು ಸರ್ ಅಷ್ಟೇ ಅದು.
7 ಅಡಿ ಬರುತ್ತಾ?
ಈಗೆಲ್ಲ ಬರ್ತದೆ ಸರ್, ಈ ಗಾಡಿಗಳು ಅಷ್ಟೇ 7 ಅಡಿ ಬರ್ತದೆ.
ಓಕೆ, ಗಾಡಿ ಒರಿಜಿನಲ್ ರೆಕಾರ್ಡ್ಸ್ ಇದಾವಾ?
ಹಾಕಿ ನೋಡಿ ಸರ್, ನಿಮ್ಗೆ ಹರ್ಷ ಗಾಡಿ ಹಾಕಿದ್ದೇನೆ.
ಅಲ್ಲ, ನಿಮ್ಮ ಕಡೆ ಇದಾವಲ್ಲ?
ಹಾಂ, ಇದೆ ಸರ್.
ಓಕೆ, ಎಲ್ಲಿರೋದು ಗಾಡಿದು?
ಸರ್, ನಮ್ಮದು ಇಲ್ಲಿ ತುಮಕೂರಲ್ಲಿದೆ ಸರ್ ಈಗ.
ತುಮಕೂರು ಸಿಟಿಯಲ್ಲಿದೆಯಾ?
ಹಾಂ ಸರ್, ಇಲ್ಲಿ ಸೆಟ್ಟಳ್ಳಿ.
ಎಷ್ಟು ದೂರ ಆಗುತ್ತೆ?
ಸರ್, ಇಲ್ಲೇ ತುಮಕೂರಿಂದ 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಆಗ್ಬೋದು ಸರ್.
4-5 ಕಿಲೋಮೀಟ್ರ್ ಆಗುತ್ತಾ?
ಹಾಂ, ಆಯ್ತು ಸರ್.
ಓಕೆ, ಏನು ಹೇಳಿದ್ರೆ ಗಾಡಿ ರೇಟು?
ಸರ್, 3.5 ಹೇಳ್ತಿದ್ದೀರಿ.
3.5 ಲಕ್ಷ?
ಹ್ಞೂ ಸರ್.
ಏನು ಕಡಿಮೆ ಅಂದ್ರೆ?
ಕಡಿಮೆ ಸರ್, ಅದಕ್ಕೇನು ನೋಡಿ ಸರ್, ಮತ್ತೆ ಅದಕ್ಕೇನು ಆತು ಒಂದು 10 10 ಸರ್.
ಹಾಂ.
ಹ್ಞೂ ಸರ್.
ಓಕೆ, ಡಾಕ್ಯುಮೆಂಟ್ಸ್?
ಟಾಟಾ ಏಸ್ ಐತೆ ಸರ್ ಈಗ, ಟಾಟಾ ಏಸ್ 13 14 260 270 ಇದೆ.
ಹಾಂ.
ಮತ್ತೆ
ಈಗ ಬಂದಾಗ ಕಮ್ಮಿ ಆಗುತ್ತಲ್ಲ?
ಹಾಂ, ನೋಡಿ ಸರ್, ಅವ್ರು ಬಂದು ನೋಡಿದ್ರೆ ಡಿ ಇಂಜಿನ್ ಬಂದು ಇಲ್ಲೇ ಸರ್, ರೋಡ್ ಬೇಕಾದ್ರೆ ನೋಡ್ಕೊಂಡು ಹೋಗಲಿ. ನಿಮ್ಗೆ ಗಾಡಿ ಹೊಸ ಹಾಕಿದ್ದೀನಿ, ಗಾಡಿ ಹಾಕಿದ್ದೀನಿ, ಟೈರು ಹಾಕಿದ್ದೀನಿ.
ಓಕೆ. ಹ್ಞೂ.
ಸರ್, ಒಂದು ಚೆಕ್ ಮಾಡ್ಕೊಳ್ಳಿ.
ಓಕೆ, FC ಮಾಡಿಸ್ಕೊಡ್ತೀರಾ ನೀವೇ?
ಹಾಂ, FC ಮಾಡ್ಕೊಡಿ ಸರ್, ಅದೇನು ನಮ್ಮ ರೇಟಿಗೆ ಬಂದು ಮಾಡ್ಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ ಸರ್. ಹಾಂ, ಅದೇ ಸರ್, ಅದೇ ನಂಬರ್ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಯಾವಾಗ ಕುಂತ್ರೆ ಅವ್ರು ಹೇಳೋ ರೇಟು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಆಗುತ್ತೆ ವೀಕ್ಷಕರೇ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಬರುತ್ತೆ ಒಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.